Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಂದು ಅಲ್ಲಿಂದ ಟ್ರೀಟ್ಮೆಂಟ್ ಇರೋದ್ರಿಂದ ಇವತ್ತು ದುರ್ಗ ಹೋಗ್ಬೇಕಂತ ಹೊರಟಿದ್ದೀನಿ. ಅವತ್ತು ಬಂದು ಡಾಕ್ಟ್ರು ಸಿಕ್ಕಿರಲಿಲ್ಲ ಅಲ್ವ, ಹಂಗಾಗಿ ಇವತ್ತು ಹೊರಡ್ತಾ ಇದ್ದೀನಿ.
ವಿನುನ ಇಲ್ಲೇ ಬಿಟ್ಬಿಟ್ಟು ವೇದ ಪಾಪನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಈ ಗುಲಾಬಿ ಗಿಡ ರೋಗ ಬಿದ್ದಿತ್ತು ಅಂದರೆ ಅಷ್ಟಿಷ್ಟಲ್ಲ, ಇವಾಗ ನೋಡ್ರಿ ಎಲ್ಲ ಅಂದರೆ ಎಲ್ಲ ಕ್ಲಿಯರಿಟಿ ಆಗಿದೆ. ಇದೊಂದು ಕೊನೆಯಲ್ಲಿ ಮಾತ್ರ ಇದೇನು ಬೆಳ ಬೆಳಗ್ಗೆ ಮಜ್ಜಿಗೆ ರೋಗ ಥರ ಕಾಣಿಸ್ತಾ ಇದೆ, ಅದು ಮಾತ್ರ. ಈ ಅಂತೂ ಇಂತೂ ಎಲ್ಲ ಇದು ವಾಸಿ ಆಯಿತು. ಇವಾಗ ನೋಡಿ ಡೈಲಿ ಇಷ್ಟೇ ಸಿಗುತ್ತೆ ಹೂವು. ಇವಾಗ ಬಂದು ಬಾಗಿಲು ಪೂಜೆ ಎಲ್ಲ ಆಗಿತ್ತು. ಅದಾದಮೇಲೆ ಒಳಗಡೆ ಸ್ವಲ್ಪ ದೇವರಿಗೆಲ್ಲ ಇವತ್ತು ಗುಲಾಬಿ ಹೂವನ್ನೇ ಇಟ್ಟು ಇಡು ಇಟ್ಟು ಪೂಜೆ ಮಾಡೋಣ ಅಂದ್ಕೊಂಡೆ. ಬೇಡ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಕಣಿವೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ದೇವಸ್ಥಾನಕ್ಕೆ ತಗೊಂಡು ಹೋಗೋಣ ಅಂತ ಎಲ್ಲ ಹೂವನ್ನೆಲ್ಲ ತಗೊಂಡು ಮತ್ತು ನಮ್ಮ ಅಕ್ಕರ ಹತ್ರನೂ ಸ್ವಲ್ಪ ಹೂವು ಇಸ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಜೊತೆ ನೀಲಜ್ಜಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರ ಅಪ್ಪಾಜಿ ಇದ್ದಿದ್ರೆ ಎತ್ಕೊಳೋರು, ಇವಾಗ ಬಂದು ಯಾರು ಎತ್ಕೊತಾರಲ್ಲಿ ಅಂತ ಹೇಳ್ಬಿಟ್ಟು ನೀಲಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಅಜ್ಜಿನೂ ಆಯಿತು ಬಾರಮ್ಮ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಅಜ್ಜಿ ವೇದು ಪಾಪು ಹೋಗ್ತಾ ಇದ್ದೀವಿ. ನೋಡಿರಿ ನಮ್ಮನ್ನು ಬಸ್ ಹತ್ಸೋಕೆ ನಾಯಿಗಳು ಮುಂದೆ ಮುಂದೆ ಹೋಗ್ತಾ ಇದ್ದಾವೆ ನಮ್ಮವು ಎರಡು ನಾಯಿನೂ. ವೇದು ಪಾಪು ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ ಹಿಂಗೆಲ್ಲ ಹೊರಗಡೆ ಹೋಗ್ಬೇಕಂದ್ರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹಸುನ ನೋಡ್ಕೊಂಡವನು ಅದು ಏ ಅಂದ ತಕ್ಷಣ ಹಂಗೆ ತಿರುಗಿ ನೋಡ್ತಾ ಇದೆ. ನಾವು ರೋಡ್ ಹತ್ರ ಬಂದ್ರೂ ಸಹ ಅದು ತಿರುಗಿ ನೋಡ್ತಾನೆ ಇತ್ತು. ವೇದು ಪಾಪು ಮೇಲೆ ಅದಕ್ಕೂ ಕ್ರಶ್ ಅನಿಸುತ್ತೆ ನಮ್ಮ ಹಸುಗೆ. ಇವಾಗ ಬಂದು ಬಸ್ ಅಂತ ಬಸ್ಸಿಗಂತ ನಾನು ಅಜ್ಜಿ ವೇದು ಪಾಪು ಕಾಯ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಇನ್ನು ಬಸ್ಸಿಗೆ ಇನ್ನೂ ಒಂದು ಹತ್ತು ನಿಮಿಷ ಇದ್ದಂಗೆ ಬಂದಿದ್ದೀವಿ, ಯಾಕಂದರೆ ಮತ್ತೆ ಒಂದೊಂದು ಟೈಮು ಐದು ಹತ್ತು ನಿಮಿಷ ಬೇಗ ಬಂದುಬಿಡುತ್ತೆ. ಹಂಗಾಗಿ ಇದೇ dental college, S J M dental college, ಇಲ್ಲೇ ನಾನು ಟ್ರೀಟ್ಮೆಂಟ್ ತಗೊತಾ ಇರೋದು. ಇಲ್ಲಿಗೆ ಬಂದ ಮೇಲೆ ನನಗೆ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ಬೋದು. ಅದು ಅದೇ ಥರ ಬಿಟ್ಕೊಂಡು ಹೋಗಿದ್ರೆ ಇನ್ನೊಂದಲ್ಲೂ ಉಳ್ಕ ತಿಂತ ಇತ್ತೇನೋ ಗೊತ್ತಿಲ್ಲ. ಹಂಗಾಗಿ ಅಲ್ಲಿ ಡಾಕ್ಟರ್ಸ್ ಎಲ್ಲ ಹೇಳಿದರು ಅದಕ್ಕೇನು ಕಾಸ್ಟ್ ಬಂದು ಜಾಸ್ತಿ ಆಗಲ್ಲ, ಯಾರೂ ನೋವು ತಿಂತ ಬಿಡು, ಅದೇನು ನರ್ಸಿ ಪುಡಿ ಹೊತ್ಕೊಳೋಣ, ಎಲಡಿಕೆ ಹಾಕ್ಕೊಳೋಣ, ಮಧು ಸ್ಟಾರ್ ಅಂತೆ ಅದಂತೆ ಇದಂತೆ ಇವತ್ತು ಅದನ್ನೆಲ್ಲ ಹಾಕ್ಕೊಂಡು ಕಡಿಮೆ ಮಾಡ್ಕೊಳೋಣ ಅಂತಿರ್ತೀರ. ಆ ಥರ ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಜಲ್ದಿ ಟ್ರೀಟ್ಮೆಂಟ್ ತಗೊಳ್ರಿ, ಅದರಿಂದನೂ ನಾನಾ ಕಾಯಿಲೆಗಳು ಬರ್ತವೆ. ಇವ್ರು ಬಂದು ಸಿಕ್ಕರು ಅಂದರೆ ಇವ್ರ ಹೆಸರು ಮಮತಾ ಅಂತ ಹೇಳ್ಬಿಟ್ಟು ನಮ್ಮ ಮಾಯ್ಕಲಲ್ಲಿ ಕ್ಲಿನಿಕ್ ಮಾಡಿದ್ದಾರೆ. ಇವ್ರದ್ದು ಆಂಧ್ರ. ಸ್ಟಾರ್ಟಿಂಗ್ ಇವ್ರು ಬಂದು ವರ್ಷದಿಂದ ನನಗೆ ನಮ್ಮ ಮನೆಯವ್ರಿಗೆ ತುಂಬ ಫ್ರೆಂಡ್ಸು ಫ್ರೆಂಡು ಅಣ್ಣನೂ ಅಷ್ಟೇ ಅಕ್ಕನೂ ಅಷ್ಟೇ. ನಮ್ಮ ಫ್ಯಾಮಿಲಿಯಲ್ಲಿ ಯಾವುದೇ ಫಂಕ್ಷನ್ಸ್ ಆದ್ರೂ ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಸಿಕ್ಕರು ಅಕ್ಕ, ನಾನು ಅಂದ್ಕೊಂಡಿರಲಿಲ್ಲ ಅಕ್ಕ ಸಿಗ್ತಾರಂತ. ಹಿಂಗೆ ಸಿಗ್ತಾರಂತ ಗೊತ್ತಿದ್ದಿದ್ರೆ ವೇದು ಪಾಪನ ಇವ್ರ ಹತ್ರನೇ ಕೊಡ್ಬೋದಾಗಿತ್ತು. ಪಾಪ ಅಜ್ಜಿಗೂ ತೊಂದರೆ ಆಯಿತು ಅನಿಸುತ್ತೆ, ಕಾಲು ನೋವು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕರು ಅಕ್ಕ,
ಬಿಟ್ಟು ಬರ್ಬೋದಾಗಿತ್ತು. ಇವಾಗ ಬಂದು ನಾವು ಮೂರು ಜನನು ದೇವಸ್ಥಾನದ ಹತ್ರ ಬಂದ್ವಿ. ಮೊನ್ನೆ ತೋರಿಸಿದ್ನಲ್ಲ ಕಣಿವೆ ಮಾರಮ್ಮ ದೇವಸ್ಥಾನ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ.
ಇವರೆಲ್ಲ ಊಟಕ್ಕೆ ಕ್ಯೂ ನಿಂತಿರೋಂಥವ್ರು. ನಾನು ಬಂದು ಮೊಸರನ್ನ ಎಡೆ ಮಾಡ್ಕೊಂಡು ಬಂದಿದ್ದೆ.
ವೇದು ಪಾಪು ಇಲ್ಲೂ ಆಟ ಮಾಡ್ತಾ ಇದ್ದಾನೆ.
ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮೊನ್ನೆ ಬಂದು ಹಣ್ಣು ಕಾಯಿ ಏನು ಮಾಡಿಸ್ಕೊಂಡು ಹೋಗಿರ್ಲಿಲ್ಲ ಅಲ್ವಾ, ಹಂಗಾಗಿ ಇವತ್ತು ಮೊಸರನ್ನ ಎಡೆ ತೊಗೊಂಬಂದಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ರಶ್ ಇದೆ. ಒಳಗಡೆ ತಗೊತಾರೆ ಮೊಸರನ್ನ, ಕೊಟ್ಟಿರೋಂಥದ್ದನ್ನ ಒಳಗಡೆ ತೊಗೊಂಬಿಟ್ಟು ಹಾಕ್ತಾರೆ. ಇದು ಚಿಕ್ಕ ಇದರಲ್ಲಿ ಏನು ತಂದಿದ್ದೆ ಅಂದರೆ ಮೊಸರು ತಂದಿದ್ದೆ, ಅದು ಬೇರೆ ಅದನ್ನು ಬೇರೆ ತೊಗೊಂಡು ಬಂದಿದ್ದೆ. ಯಾಕಂದರೆ ಎರಡೂ ಆವಾಗಲೇ ಮಿಕ್ಸ್ ಮಾಡಿದರೆ ಬಿಸಿ ಅನ್ನದ ಜೊತೆ ಮೊಸರು ಮಿಕ್ಸ್ ಮಾಡಬಾರ್ದು. ಹಾಗಾಗಿ ಇವಾಗ ತಣ್ಣಗಾಗಿದೆ, ಇವಾಗ ಬಂದು ಕೊಡ್ತಾಯಿದ್ದೀನಿ. ಪೂಜಾರಪ್ಪ ಅವರು ಒಳಗಡೆ ಇಸ್ಕೊಂಡು ಇಟ್ಕೊತಾ ಇದ್ದಾರೆ.
ತುಂಬ ಅಂದರೆ ತುಂಬ ರಶ್ ಇವತ್ತಂತೂ.
ಎಲ್ಲ ಎಷ್ಟು ಜನ ತಂದಿದ್ದಾರೋ ಅಷ್ಟು ಜನದ್ದು ಅಷ್ಟೇ ನೋಡಿರಿ, ಯಾವುದು ಬೇಡ ಅನ್ನಲ್ಲ. ಒಳಗಡೆ ಅಮ್ಮನವ್ರಿಗೆ ಪ್ರಸಾದ ಹಾಕಿನೇ ಆಮೇಲೆ ನಮಗೆ ಎಲ್ಲ ವಾಪಸ್ ಕೊಡೋವಂಥದ್ದು. ನಾನು ಬಂದು ಎಲ್ಲ ಇಲ್ಲೇ ಹಂಚ್ಬೇಕಾಗಿತ್ತು. ಏನು ಮಾಡ್ತೀರಾ, ಮೊಸರನ್ನ ಎಡೆದು ಹಂಚೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು. ಮತ್ತು ವೇದ ಪಾಪ ಬೇರೆ ನನ್ನ ಕೈ ಬಿಡ್ತಾ ಇರಲಿಲ್ಲ. ಹಾಗಾಗಿ ಮನೆಯಲ್ಲೇ ತಗೊಂಡೋಗಿ ಅಲ್ಲೇ ಕೊಡೋಣ ಅಂತ ಪೂಜೆ ಮಾಡಿಸ್ಕೊತಾ ಇದ್ದೀನಿ. ಫುಲ್ಲು ರಶ್ ಅಂದರೆ ರಶ್ಶು.
ನಾವು ಚಿಕ್ಕವರಿದ್ದಾಗಲಿಂದನೂ ಅಮ್ಮ ಎದ್ದೇಳುವಾಗ ಅಮ್ಮ ಎದ್ದೇಳ್ತಿದ್ವಲ್ಲ, ಆವಾಗ ಎಲ್ಲ ಮುಗಿದ್ಮೇಲೆ ತಣ್ಣಗೆ ಮಾಡೋಕ್ಕಂತ ಇದೇ ದೇವಸ್ಥಾನಕ್ಕೆ ಬಂದು ಅಜ್ಜಿ, ಆಂಟಿ, ದೊಡ್ಡಮ್ಮ ಯಾರಾದರೂ ಕರ್ಕೊಂಡು ಬಂದು ಬೇವಿನ ಸೀರೆ ತಿರುಗಿಸ್ಕೊಂಡು ಹೋಗ್ತಾಯಿದ್ರು. ಹೇಗೆ ಸುಮ್ಮನೆ ವೇದ ಪಾಪ ನೋಡ್ರಿ ಎಷ್ಟು ಚೆನ್ನಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊತಾ ಇದ್ದಾನೆ. ನೀವು ಒಂದ್ಸರಿ ದರ್ಶನ ಮಾಡ್ಕೊಂಡ್ಬಿಟ್ರಿ ಅಮ್ಮನವ್ರದ್ದು. ತುಂಬ ರಶ್ ಇರೋದ್ರಿಂದ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಇವಾಗ ಬಂದು ಮಂಗಳಾರತಿ ಮಾಡ್ತಾ ಇದ್ದಾರೆ, ಎಲ್ರಿಗೂ ಮಂಗಳಾರತಿ ಕೊಡ್ತಾ ಇದ್ದಾರೆ. ನೋಡ್ಕೊಳ್ರಿ ನೀವು, ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನೋಡ್ರಿ ಒಂದು ತುಂಬ ಅಂದರೆ ತುಂಬ ರಶ್ ಇದೆ. ನಮ್ಮದು ಅಮ್ಮಂದು ತವ್ರ ಮನೆ ದುರ್ಗನೇ ಆಗಿರೋದ್ರಿಂದ ಹಿಂಗೆ ಟೆಂಪಲ್ಗಳಿಗೆಲ್ಲ ಮೊದಲು ಚಿಕ್ಕವರಿದ್ದಾಗ ಆಂಟಿ ಮತ್ತು ದೊಡ್ಡಮ್ಮ ಯಾವಾಗಲೂ ಕರ್ಕೊಂಡು ಹೋಗ್ತಾಯಿದ್ರು. ನಾನೊಂದು ಫೈವ್ ಇಯರ್ಸ್ ವರ್ಗು ಇಲ್ಲೇ ಇದ್ದಿದ್ದು. ಒಂದನೇ ಒಂದನೇ ಕ್ಲಾಸ್ಗೆ ಅವಾಗ ಹೋಗಿದ್ದು ನಾನು ಕಲ್ಲಳ್ಳಿಗೆ. ಅಮ್ಮರೂ ಇಲ್ಲೇ ಇದ್ದಿದ್ದು. ನಾನು ಹುಟ್ಟಿದ ಮೇಲೆ ನೇತ್ರ ನನ್ನ ತಂಗಿ ಮೂರನೇ ತಂಗಿ ಹುಟ್ಟಿದ ಮೇಲೆ ಅವರು ಊರಿಗೆ ಹೋಗಿರೋದು. ಅಲ್ಲಿವರೆಗೂ ಮೂರು ಜನ ಹುಟ್ಟೋವರೆಗೂ ಇಲ್ಲೇ ದುರ್ಗದಲ್ಲೇ ಇದ್ದಿದ್ದು.
ಹಾಯ್ ಫ್ರೆಂಡ್ಸ್, ಇವಾಗ ಬಂದು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಎಲ್ರಿಗೂ ಪ್ರಸಾದ ಕೊಟ್ಟೆ. ಎಲ್ಲರೂ ಪ್ರಸಾದ ತಿಂದರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಇರು ಇದೇ ಇರುತ್ತಲ್ಲ, ವೇದು ಪಾಪನ ಮಲಗ್ಸೋಕ್ಕೆ ತುಂಬ ಟ್ರೈ ಮಾಡಿದೆ. ಅವನಂತೂ ಮಲಗಲೇ ಇಲ್ಲ ಕೊನೆಗೂ. ತುಂಬ ಅಂದರೆ ತುಂಬ ಹಠ ಮಾಡಿಬಿಟ್ಟ ಇವತ್ತು. ಹೆಂಗೋ ನೀಲಜ್ಜಿ ಇರೋದ್ರಿಂದ ನಾನು ಅಲ್ಲಿ ಟ್ರೀಟ್ಮೆಂಟಿಗೆ ಹೋದಾಗ ಅವರು ಎತ್ಕೊಂಡಿದ್ರು. ಅವ್ರು ಎತ್ಕೊಂಡಿದ್ರಿಂದ ನನಗೂ ಎಲ್ಪ್ ಆಯಿತು. ಮತ್ತು ನಮ್ಮ ಜೊತೆಗೆ ಅಕ್ಕನ ಹೆಸರು ಮಮತಾ ಅಕ್ಕ ಬಂದಿದ್ರಲ್ಲ, ಅವ್ರು ಬಂದಿದ್ದು ಖುಷಿ ಆಯಿತು. ವೇದು ಪಾಪ ಅವ್ರು ಬಂದಾಗಲಿದ್ದು ಸ್ವಲ್ಪ ಮಾತಾಡ್ಕೊಂಡು ಚೆನ್ನಾಗಿದ್ದ, ಅದಕ್ಕೆ ಅವ್ರು ಬಂದಿದ್ದು ನಮಗೆ ಖುಷಿ ಆಯಿತು. ಇನ್ನು ನೆಕ್ಸ್ಟು ಶುಕ್ರವಾರ ಬರೋಕೆ ಹೇಳಿದ್ದಾರೆ. ಅವತ್ತೊಂದು ದಿನ ಹೋಗಬೇಕು, ನೋಡಬೇಕು, ಅಜ್ಜಿನ ಕರ್ಕೊಂಡು ಹೋಗ್ಬೇಕಂತ ಇದ್ದೀನಿ, ನೋಡೋದು. ಅದಾದಮೇಲೆ ಇವಾಗ ಬಂದು ಕಸ ಎಲ್ಲ ಹೊಡ್ಕೊಂಡೆ. ಸ್ವಲ್ಪ ಅವರೆಕಾಯಿ ಕೊಟ್ಟಿದ್ದರು ನಮ್ಮ ಅಕ್ಕ, ಹಂಗಾಗಿ ಅವರೆಕಾಳುನು ಎಲ್ಲ ನೀಲಜ್ಜಿ ಹತ್ರ ಇರೋ ಇರೋ ಇದ್ದಂಗ್ಲೇ ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದೀನಿ.
ಸ್ವಲ್ಪ ಕಾಯಿ ಹೆಚ್ಚಿಕೊಟ್ರು. ಅದಾದಮೇಲೆ ನೀರುಳ್ಳಿ ಎಲ್ಲ ಹೆಚ್ಚಿಕೊಟ್ಟಿದ್ದಾರೆ. ಸಾಂಬಾರು ಮಾಡೋಕ್ಕೆ ನನಗೆ ಹೆಲ್ಪ್ ಆಯಿತು. ನೋಡ್ತಾ ಇರ್ಬೋದು, ಇಷ್ಟು ಕಾಳು ಸುಲ್ಕೊಟ್ಟಿದ್ದಾರೆ. ನಾನು ಅಜ್ಜಿ ಇಬ್ಬರು ಸುಲ್ಕೊಂಡ್ವಿ. ರೆಸ್ಟ್ ಮಾಡಿದ ಮೇಲೆ ಬಸ್ಸಲ್ಲಿ ತುಂಬ ರಶ್ ಇತ್ತು, ಹಂಗಾಗಿ ಬಸ್ಸಲ್ಲಿ ಏನೂ ವಿಡಿಯೋ ಕ್ಲಿಕ್ ಮಾಡೋಕ್ಕಾಗಲಿಲ್ಲ. ಇವಾಗ ಬಂದುಬಿಟ್ಟು ಪಾತ್ರೆ ಎಲ್ಲ ತೊಳ್ ಇಷ್ಟೆಲ್ಲ ರಾತ್ರಿಯಿಂದ ಪಾತ್ರೆ ಇತ್ತು, ನೆಲ ಒಂದೇ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ನ. ಬೆಳಗ್ಗೆಯಿಂದನೂ ಹಂಗೆ ದೀಪ ಉರಿತಾನೇ ಇದೆ. ಇವಾಗ ಬಂದು ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ನೆಕ್ಸ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಬೇಕು. ನಾನು ಬಂದು ಬೆಳಿಗ್ಗೆ ಅನ್ನ ಮೊಸರು ಎಡೆ ತಗೊಂಡೋಗಿದ್ದೆ ಅಮ್ಮನವ್ರಿಗೆ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದೆ. ಅಲ್ಲೇ ಎಲ್ರಿಗೂ ಪ್ರಸಾದ ಹಂಚ್ಬೇಕಾಗಿತ್ತು. ವೇದು ಪಾಪು ಹಠ ಮಾಡ್ತಾ ಇದ್ದಿದ್ದರಿಂದ ಕಾರಣದಿಂದ
ಒಂದೇ ಉಸಿರಿಗೆ ಒಂದು ಇಪ್ಪತ್ತು ಕೊಡ ನೀರು ಹೊತ್ತು ಬಂದೆ. ಹಂಗಾಗಿ ವಾಯ್ಸು ನಿಮಗೆ ಆ ಥರ ಕೇಳಿಸ್ತಾ ಇದೆ, ಏನೋ ಸುಸ್ತಾಗಿರೋ ಥರ, ಬೇಜಾರಾಗ. ಇವಾಗ ಈ ತೆಂಗಿನಕಾಯಿ ಏನಕ್ಕೆ ನಾನು ಹಂಗೆ ತೊಗೊಂಡು ಬಂದಿದ್ದು ಅಂತ ಹೇಳಿದರೆ, ಇದನ್ನು ಒಡೆಸ್ಕೊಂಬಿಟ್ಟು ಒಂದು ಅರ್ಧ ಕೊಡ ಇಲ್ಲ ಅರ್ಧ ಪಾತ್ರೆಗಾಗೋಷ್ಟು ನೀರಿಗೆ ಹಾಕ್ಕೊಂಡು ಹೊಲಕ್ಕೆ ಮನೆಗೆ ಎಲ್ಲ ಪ್ರೋಕ್ಷಣೆ ಮಾಡಬೇಕಲ್ಲ, ಹಂಗಾಗಿ ನಾನು ಮಾಡೋ ಅಂಥದ್ದು ಶೂನ್ಯದ ಅಮಾವಾಸ್ಯೆ ದಿನ ಯಾವುದೇ ಹೆಣ್ಣು ದೇವತೆಗಳಿಗೆ ಹೋಗಿ ಈ ಥರ ಮಾಡ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಬಂದು ಹೊಲಕ್ಕೆ ಮನೆಗೆ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಹೊಲ ಮನೆಗೆ ಇದೇ ಥರ ಮಾಡ್ತೀರಾ? ಇಲ್ಲ ಅಂದರೆ ಒಬ್ಬೊಬ್ಬರು ಈ ಅಮಾವಾಸ್ಯೆ ದಿನವೇ ಎಲ್ಲ ಬಲಿ ಕಡ್ದ್ಬಿಟ್ಟು ತೋಟದಮ್ಮ ಅಂತ ಮಾಡ್ತಾರೆ. ನಿಮ್ಮ ಕಡೆಯೂ ಈ ಥರ ಪದ್ಧತಿ ಇದೆಯಾ? ನಮ್ದು ಹತ್ರ ಏನಿಲ್ಲ, ಈ ಥರ ದೇವಸ್ಥಾನಕ್ಕೆ ಸಿಂಪಲಾಗಿ ಹೋಗಿ ಮಾಡ್ಕೊಂಡು ಬಂದು ಅನ್ನ ಮೊಸರು ಇವಾಗ ಏನು ಕಾಯಿ ಅದನ್ನ ಒಡೆಸ್ಕೊಂಬಿಟ್ಟು ಪ್ರೋಕ್ಷಣೆ ಮಾಡೋವಂಥದ್ದು ಮನೆ ಹೊಲಕ್ಕೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮಾಡಿ ತಪ್ಪದೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಮ್ಮಂಥ ಹೊಸಬ ಹೊಸ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Thank you to all.